ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ.
ಸಿಗೋಯ್ತಾ ಕುಮಟಾ?
ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಕುಂದಾಪುರ ಬಸ್ ನಿಲ್ದಾಣ ಇದ್ದೀವಿ. ಟೈಮ್ ಇವಾಗ 11 ಗಂಟೆ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕುಂದಾಪುರ ಬಸ್ ನಿಲ್ದಾಣ. ನೋಡಿ, ಅಲ್ಲೆಲ್ಲ ಇರೋಲ್ಲ ಐಷಾರಾಮಿ ಗಾಡಿಗಳು. ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಬೆಂಗಳೂರು ಗಾಡಿನೇ. ಬೆಂಗಳೂರು ಫೋರ್ತ್ ಡಿಪೋಯಿಂದ ಬಂದಿರೋ ಗಾಡಿ ಇರುತ್ತೆ. ಫೋರ್ತು, ತರ್ಡ್, ಆಮೇಲೆ ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಒಂದಿದೆ, ನೋಡ್ಕೊಳ್ಳೋಣ ಫಸ್ಟು. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಫಸ್ಟ್ ಒಂದು ಗಾಡಿ ಹಳಿಯಾಳ ಡಿಪೋ ಗಾಡಿ ಇದು. ಧರ್ಮಸ್ಥಳ, ಉಡುಪಿ, ಸಿರ್ಸಿ, ದಾಂಡೇಲಿ, ಹಳಿಯಾಳ ಗಾಡಿ ಇದು. ಧರ್ಮಸ್ಥಳ, ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಸಿರ್ಸಿ, ಯಲ್ಲಾಪುರ್, ದಾಂಡೇಲಿ, ಅಂಬಿಕಾನಗರ, ಹಳಿಯಾಳ ಗಾಡಿ ನೋಡಿ. ಹಳಿಯಾಳ ಡಿಪೋ ಗಾಡಿ ಅದು ಮುಂದೆ ಇರೋದು ಗಾಡಿ. ಈ ಗಾಡಿಗಳು ಪಾಯಿಂಟಲ್ಲಿ ಏನಿಲ್ಲ, ಪಾಯಿಂಟಲ್ಲಿ ಜಾಸ್ತಿ ಗಾಡಿ ಇಲ್ಲ, ಎರಡೇ ಎರಡು ಗಾಡಿ ಇರೋದು. ಒಂದಿನ ಇಲ್ಲೊಂದು ಬಂದಿರೋ ಗಾಡಿ ಎಷ್ಟು ಜಸ್ಟ್ ಒಂದು ಗಾಡಿ ಬಂದಿದೆ ಇವಾಗ. ಕುಮಟಾ ಮಂಗಳೂರು ಗಾಡಿ ನೋಡಿ, ಕುಮಟಾ ಡಿಪೋ ಒಂದು ಆಪಡತ್ತೆ ಗಾಡಿ ಇದು. ಕುಮಟಾ ಮಂಗಳೂರು, ಕುಮಟಾ 1 ಅವರ್, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಇರುತ್ತೆ BS6 ಗಾಡಿ ಇದು. ಸ್ವಲ್ಪ ಬ್ಲ್ಯಾಕ್ ಬರ್ತಾಯಿದೆ ಒಳಗಡೆಯಿಂದ, ಪ್ಲಾಟ್ಫಾರ್ಮಿಂದ ಮಾಡ್ತಾಯಿದ್ವಲ್ಲ, ಈಗ ನೋಡಿ ಕ್ಲಿಯರಿಟಿ ಬರುತ್ತೆ. ಕುಮಟಾ ಮಂಗಳೂರು ಗಾಡಿ BS6 ಗಾಡಿ ನೋಡಿ, ಕುಮಟಾ ಡಿಪೋ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿಗಳು ನೋಡಿ, ಮುಂದೆ ಕಾಣಿಸ್ತಾರೆ ಐಷಾರಾಮಿ ಗಾಡಿಗಳು ಎಲ್ಲ ಇಲ್ಲಿ. ಎಲ್ಲ ಬೆಂಗಳೂರು ಗಾಡಿ ಅಂದ್ಕೊತೀನಿ. ಒಂದೇ ಒಂದು ಗಾಡಿ ಮಂಗಳೂರು ಇದೆ, ಅದು ನೋಡೋಣ. ಇಲ್ಲಿ ನೋಡಿ ಯಾವ ಗಾಡಿಗಳು ಅಂತೇಳಿ ಎಲ್ಲ ನೋಡಿ ಫ್ರೆಂಡ್ಸ್. 2ರಿಂದ 2.5 ಕೋಟಿ ಬಸ್ಗಳನ್ನೇ ಇಲ್ಲಿರೋದು. 1, 2, 3, 4, 5, 6 ಗಾಡಿ. ಮಿನಿಮಮ್ 2 ಕೋಟಿ ಅಂತಂದರೂ ಅದರಲ್ಲಿ 3 ಗಾಡಿ ಮಾತ್ರ ಸ್ವಲ್ಪ ಕಮ್ಮಿ ರೇಟಲ್ಲಿದ್ದಾವೆ. 2 ಗಾಡಿ, ಉಳಿದು 4 ಗಾಡಿ ಎಲ್ಲ 2ರಿಂದ 2.75 ಕೋಟಿನೇ ಇರೋದು. ಒಂದು 10 ಕೋಟಿ KSRTC ಗಾಡಿಗಳು, 10 ಕೋಟಿ ಬಸ್ಗಳೆಲ್ಲ ಇಲ್ಲೇ ನಿಂತಿದೆ ನೋಡಿ. ಒಂದು 6 ಗಾಡಿ ಇದೆ ಟೋಟಲ್. ನೋಡಿ, ಎಲ್ಲ ಮಲ್ಟಿ ಎಕ್ಸೆಲ್ ಗಾಡಿನೇ, ಎಲ್ಲ ಡಿಸ್ಪ್ಲೇ ಬೋರ್ಡ್ ಅಲ್ವಾ, ಎಲ್ಲ ಆಫ್ ಆಗಿರುತ್ತೆ ನೋಡಿ. ಇದು ಬಂದ್ಬಿಟ್ಟು 2.0 ಫಸ್ಟ್ ಒಂದು ಕಾಣಿಸ್ತಿರಲಿಲ್ಲ ಇದು. ಬೆಂಗಳೂರು 4th depot ಗಾಡಿ, 2.0 ಗಾಡಿ ಇಲ್ಲಿ ಕಾಣಿಸ್ತಿರೋದು. ಕುಂದಾಪುರ, ಉಡುಪಿ, ಮಂಗಳೂರು, ಬೆಂಗಳೂರು ಗಾಡಿ 2.0. ಅದಾಗಿಂದ ಇಲ್ಲಿ ಮಲ್ಟಿ ಎಕ್ಸೆಲ್ ಗಾಡಿ ಇದನ್ನು ಪ್ರಕಾಶ್ ಬಾಡಿ ಬಿಲ್ಡ್ ಗಾಡಿ ಇದು ಫಸ್ಟದು ವೋಲ್ವೋ ಗಾಡಿ ನೋಡಿ. ಇದನ್ನು ಬೆಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇದು. ಇದು ಸೇಮ್ ರೂಟ್, ಎರಡು ಆಲ್ಮೋಸ್ಟ್ ಗಾಡಿಗಳೆಲ್ಲ ಇರುತ್ತೆ ಅಲ್ಲ. ಇದು ಬಂದರೆ 4th depot ನೋಡಿ. ಅಂಬಾರಿ ಉತ್ಸವ ಸಂಭ್ರಮದ ಪ್ರಯಾಣ, ಬೆಂಗಳೂರು ಕೇಂದ್ರ ವಿಭಾಗ 4th depot ನೋಡಿ ಇಲ್ಲೇ ಇರೋದು. ಆಮೇಲೆ ಈ ಕಡೆ ಇನ್ನೂ 2 ಗಾಡಿ, 3 ಗಾಡಿ ಇದ್ದಾವೆ. ಅವು 3 ಗಾಡಿನೂ ಸೇಮ್ ಅದೇ ಥರನೇ. ಇದು ನೋಡಿ, ಇದು ಅಂಬಾರಿ ಉತ್ಸವ B11R ಗಾಡಿ ಅನ್ಕೊತೀನಿ. ಸೆಕೆಂಡ್ ಡಿಪೋ ಗಾಡಿ ಇದು, ಬೆಂಗಳೂರು ಕೇಂದ್ರ ವಿಭಾಗ ಸೆಕೆಂಡ್ ಡಿಪೋ. ಅಲ್ಲಿರೋದು 4th depot ನೋಡಿ ಕಾಣಿಸ್ತಾ ಇರೋದು.
ಈ ಕಡೆ ಫೋರ್ತ್ ಎಲ್ಲ ಆಲ್ಮೋಸ್ಟ್ಗಳೆಲ್ಲ ಬೆಂಗಳೂರು ವಯ ಹಾಸನನ್ನೇ, ಹಾಸನ, ಮಂಗಳೂರು, ಉಡುಪಿ, ಕುಂದಾಪುರ ಸೇಮ್ ರೂಟು ಅಷ್ಟು ನೋಡಿ. ಇಲ್ಲಿರೋದು ಟೋಟಲ್ ಎಷ್ಟು? 5 ಗಾಡಿ ಬೆಂಗಳೂರು ಡಿಪೋ ಗಾಡಿ. ಅದರಲ್ಲಿ ಒಂದು 2.0, ಇನ್ನು ಉಳಿದೆಲ್ಲ ಅಂಬಾರಿ ಉತ್ಸವನೇ. ಒಂದು ಡ್ರೀಮ್ ಕ್ಲಾಸ್ ಇದೆ, 2 ಅಂಬಾರಿ ಉತ್ಸವ ಅದು. ಆಮೇಲೆ ಇಲ್ಲಿರೋದು ನೋಡಿ ಮಲ್ಟಿ ಎಕ್ಸೆಲ್ ಗಾಡಿ, ಬೆಂಗಳೂರು ಹಾಸನ ಕುಂದಾಪುರ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಸೇಮ್ ವಯನದೇ ಬೆಂಗಳೂರು ಹಾಸನ ಸಕಲೇಶ್ಪುರ ಮಂಗಳೂರು ಉಡುಪಿ ಕುಂದಾಪುರ ನೋಡಿ ಇಲ್ಲಿರೋದು. ಇದು ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಒಂದೇ ಒಂದು ಗಾಡಿ ಮಂಗಳೂರು ಡಿಪೋದಿದ್ದು, ಉಳಿದ 5 ಗಾಡಿನೂ ಬೆಂಗಳೂರು ಸೆಕೆಂಡ್ ಆ್ಯಂಡ್ ಫೋರ್ತ್ ನೋಡಿ. ಓಕೆದಲ್ಲ. ಫಸ್ಟ್ ಇಲ್ಲಿದೆ ನೋಡಿ ಮಂಗಳೂರು ಬಾಗಲಕೋಟೆ ಗಾಡಿ ಇದೆ, ಬಾಗಲಕೋಟೆ ಡಿಪೋ ಗಾಡಿ, BS6 ಗಾಡಿ, ಬ್ಯಾಕ್ ಡೋರು, ಮಂಗಳೂರು ಬಾಗಲಕೋಟೆ. ಇವಾಗ 11 ಗಂಟೆ ಟೈಮು. ಈ ಟೈಮಲ್ಲಿ ಕುಂದಾಪುರ ಬಸ್ ನಿಲ್ದಾಣಕ್ಕೆ ಬಂದಿರೋ ಗಾಡಿ ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದಗಿಕೆರೆ, ಬಾಗಲಕೋಟೆ ಗಾಡಿ ಇಲ್ಲಿ ಒಂದು. ಆಮೇಲೆ ಇಲ್ಲೊಂದು ರಾಜಹಂಸ ಗಾಡಿ ಬರ್ತಾ ಇದೆ, ಕುಂದಾಪುರ ಮೈಸೂರು ಗಾಡಿ ನೋಡಿ, ಕುಂದಾಪುರ ಡಿಪೋ ರಾಜಹಂಸ ಗಾಡಿ, ಕುಂದಾಪುರ ಮೈಸೂರು, ಕುಂದಾಪುರ, ಉಡುಪಿ, ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಮೈಸೂರು ಗಾಡಿ ನೋಡಿ, ರಾಜಹಂಸ ಗಾಡಿ. ನೋಡಿ ಬಸ್ ಸ್ಟ್ಯಾಂಡ್ ಮತ್ತೆ ಖಾಲಿ ಖಾಲಿ ಖಾಲಿ, ಬಸ್ಸುಗಳೇ ಇಲ್ಲ ಯಾವುದು, ಗ್ರಾಮಾಂತರ ಸಾರಿಗೆನೂ ಇಲ್ಲ ಇಲ್ಲಿ. ಉಡುಪಿ ಆದ್ರೆ ಅಷ್ಟೇ, ಮತ್ತು ವಾಪಸ್ಸು ಕುಂದಾಪುರ ಆದ್ರೆ ಅದೇ ಥರ ನೋಡಿ. ಮತ್ತು ಡಿಪೋ ಇದೆ ಇಲ್ಲೆಲ್ಲ, ಮತ್ತು ಆಲ್ಮೋಸ್ಟ್ ICRM ಗಾಡಿಗಳನ್ನೇ ಜಾಸ್ತಿ ಈ ಡಿಪೋಕ್ಕೆ. ಅಷ್ಟೆಲ್ಲ ಇದ್ರೂ ಇಲ್ಲಿ ಗಾಡಿಗಳು ಮಾತ್ರ ತುಂಬ ತುಂಬ ಅಂದ್ರೆ ಕಮ್ಮಿ. ಬಸ್ ಸ್ಟ್ಯಾಂಡಲ್ಲೇ ಖಾಲಿ ಹೊಡಿತದೆ. ಹಿಂದೆ ನಿಂತಿರೋ 4 ICRM ಬಿಟ್ಟರೆ ಇಲ್ಲೊಂದು ಬಾಗಲಕೋಟೆ ಗಾಡಿ ಕಾಣಿಸ್ತದೆ, ಇನ್ನೊಂದು ಈಗ ಬಂದಿರೋ ಜಸ್ಟ್ ರಾಜಹಂಸ ಗಾಡಿ. ಇದು ಅಂಕಣ 1, ಇಲ್ಲಿ ಏನು ಫಸ್ಟ್ ಒಂದು ಕಾಣಿಸ್ತದಲ್ಲ ಅಂಕಣ 1ರಲ್ಲಿ ಭಟ್ಕಳ, Belagavi, ಮುದ್ದೇಬಿಹಾಳ್, ಗೋಕಾಕ್, ಕುಮಟಾ, ಯಲ್ಲಾಪುರ್, ಹಾವೇರಿ, ಜಮಖಂಡಿ, ಧಾರವಾಡ, ಲಕ್ಷ್ಮೇಶ್ವರ, ವಿಜಯಪುರ, ಶಿರಸಿ, ಬಾಗಲಕೋಟೆ, ಸವದತ್ತಿ, ಕಾರವಾರ, ದಾಂಡೇಲಿ, ಹಳಿಯಾಳು, ತಾಳಿಕೋಟೆ, ಗದಗ, ಕಲಬುರಗಿ. ಈ ಅಂಕಣ 1ರಿಂದ ಹೋಗೋದು ನೋಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ, ಮಂಗಳೂರು ಹುಬ್ಬಳ್ಳಿ ಗಾಡಿ ಬರ್ತಾ ಇರೋದು. ಯಲ್ಲಾಪುರ ಡಿಪೋ ನೋಡಿ ಇಲ್ಲಿ ಬರ್ತಾ ಇರೋದು ಮಂಗಳೂರು ಹುಬ್ಬಳ್ಳಿ ಗಾಡಿ, ಯಲ್ಲಾಪುರ ಡಿಪೋ, ಮಂಗಳೂರು ಹುಬ್ಬಳ್ಳಿ.
ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಅಂಕೋಲ, ಯಲ್ಲಾಪುರ, ಹುಬ್ಳಿ ಗಾಡಿ ಅದು. ಸರಿ, ನಾನು ಆಗಲೇ ಹೇಳಿದ ರಾಜಹಂಸ ಗಾಡಿ ಕುಂದಾಪುರ ಮೈಸೂರು ಗಾಡಿ ಇದು. ನೋಡಿ, ಬೋರ್ಡ್ ಕಾಣಿಸ್ತದೆ ಅನ್ಕೊತೀನಿ. ಕುಂದಾಪುರ, ಉಡುಪಿ, ಮಂಗಳೂರು, ಮಡಿಕೇರಿ, ಮೈಸೂರು ರಾಜಹಂಸ ಗಾಡಿ, ಕುಂದಾಪುರ ಡಿಪೋ. ಇದು ಫ್ರಂಟಲ್ಲಿ ನೋಡೋಣ ಬೋರ್ಡು. ಬಂದಿರೋ ಗಾಡಿ ಯಲ್ಲಾಪುರ ಡಿಪೋ ಗಾಡಿ ಇದು. ನೋಡಿ, ಮಂಗಳೂರು ಹುಬ್ಳಿ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಶಿರಸಿ, ಹುಬ್ಳಿ ಗಾಡಿ. ನಾನು ಆಗಲೇ ಯಲ್ಲಾಪುರ ಅಂದೆ, ಸಾರಿ, ಇದು ಶಿರ್ಸಿಯಿಂದ ಹೋಗುತ್ತೆ. ಕುಮಟಾ, ಶಿರಸಿ, ಹುಬ್ಳಿ ಗಾಡಿ ನೋಡಿ, ಯಲ್ಲಾಪುರ ಡಿಪೋ ಗಾಡಿ ಇದು. BS6 ಗಾಡಿ. ನೋಡಿ, ಎರಡೇ ಎರಡು ಗಾಡಿ ನಿಂತಿದೆ ಪಾಯಿಂಟಲ್ಲಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಅಶ್ವಮೇಧ ಗಾಡಿ ಬರ್ತಾ ಇದೆ. ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದು. ಮಂಗಳೂರು Belagavi ಗಾಡಿ ನೋಡಿ. ಮಂಗಳೂರು Belagavi, ಮಂಗಳೂರು, ಉಡುಪಿ, ಕುಂದಾಪುರ, Belagavi ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು ಬಂದಿರೋದು ಅಷ್ಟೇ. ಫ್ರೆಂಡ್ಸ್ ನೋಡಿ, ಜಸ್ಟ್ ಒಂದು ಈಗ ಬಂದಿರೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ, ಪುತ್ತೂರು ಇವಾಗ ಧರ್ಮಸ್ಥಳ ಡಿಪೋ ಗಾಡಿ ಬಂದಿರೋದು. ನೋಡಿ, ಬೋರ್ಡು ಶೋ ಆಗ್ತದೆ ನಿಮಗೆ ಮೇಲೆ. ಇಲ್ಲಿ ಬೋರ್ಡನ್ನು ಕಾಣಿಸ್ತದೆ ನೋಡಿ. ಹುಬ್ಬಳ್ಳಿ, ಮುಂಡಗೋಡು, ಶಿರಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು, ಧರ್ಮಸ್ಥಳ ಗಾಡಿ ನೋಡಿ. ಉಡುಪಿ, ಮಂಗಳೂರು, ಧರ್ಮಸ್ಥಳ, ಧರ್ಮಸ್ಥಳ ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ತುಂಬ ಬಸ್ಸುಗಳೇ ಇಲ್ಲ ಇವತ್ತು ಇಲ್ಲಿ. ಜನನೂ ಅಷ್ಟೇ ಬರಲ್ಲ, ಜಾಸ್ತಿ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ಜನನೂ ಹಂಗಿದೆ, ಬಸ್ಸು ಹಂಗಿದೆ. ಯಾಕಂದ್ರೆ ಗೌರ್ಮೆಂಟ್ ಗಾಡಿಗಳು ಬಸ್ ಕೆಲವು ಎಕ್ಸ್ಪ್ರೆಸ್ ಗಾಡಿಗಳು ಮಾತ್ರ ಬಸ್ ಸ್ಟ್ಯಾಂಡ್ ಒಳಗೆ ಬರ್ತವೆ. ಗ್ರಾಮಾಂತರ ಸಾರಿಗೆ ಯಾವುದೂ ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಇಲ್ಲ, ಎಲ್ಲ ಹೊರಗಿಂದ ಹೊರಗೆ ಹೋಗೋದು. ನೋಡಿ, ಹಿಂದೆ ಡಿಸ್ಪ್ಲೇ ಶೋ ಆಗ್ತಾಯಿದೆ, ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಹುಬ್ಬಳ್ಳಿ, ಮಂಗಳೂರು, ಧರ್ಮಸ್ಥಳ ಬೋರ್ಡ್ ಶೋ ಆಗ್ತಾರೆ ಹಿಂದೆ. ವಯಾ ಸಿರ್ಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು, ಧರ್ಮಸ್ಥಳ ಗಾಡಿ ನೋಡಿ. ಆ ಕಡೆ ಕಾಣಿಸ್ತಾ ಇರೋದು ಧರ್ಮಸ್ಥಳ ಬೈಲಹೊಂಗಲ ಗಾಡಿ ಅದು.
Kundapura bus ನಿಲ್ದಾಣ ಇದು, ಹೊರಗಡೆಯಿಂದ ಎಂಟ್ರಿ ಇದು ಕುಂದಾಪುರ ಬಸ್ ನಿಲ್ದಾಣ KSRTC. ಈ ಸಿಟಿ ಬಸ್ಗಳು ಎಲ್ಲ ಎಲ್ಲ ಆಲ್ಮೋಸ್ಟು ಇಲ್ಲಿಂದ ಹೊರಗಡೆಯಿಂದ ಹೋಗ್ತವೆ, ಒಳಗೆ ಬರೋದಿಲ್ಲ ಕೆಲವು ಗಾಡಿಗಳು. ಇದು ಕುಂದಾಪುರ ಡಿಪೋ ಅನ್ಕೊತೀನಿ. ಇದು ಕುಂದಾಪುರ ಡಿಪೋ ಗಾಡಿನೇ. ಸಿದ್ದಾಪುರ, ಅಂಜ್ರಿ, ಕುಂದಾಪುರ ಗಾಡಿ. ಬಸ್ ಸ್ಟ್ಯಾಂಡ್ ಒಳಗೆ ಏನು ಬರಲಿಲ್ಲ ಗಾಡಿ. ನಗರ ಸಾರಿಗೆ ನೋಡಿ, ಕುಂದಾಪುರ, ಅಂಜ್ರಿ, ಸಿದ್ದಾಪುರ. ಇಲ್ಲಿ ಬಂದಿದ್ದು ದುರ್ಗಾಂಬ ಟ್ರಾವೆಲ್ಸ್ ಪ್ರೈವೇಟ್ ಗಾಡಿ ಇದು. ಇದು ಬಸ್ ಸ್ಟ್ಯಾಂಡ್ ಮುಂದಿನ ಸ್ಟ್ಯಾಂಡ್. ಕುಂದಾಪುರ, ಕೆರಾಡಿ, ನೆರಳಕಟ್ಟೆ, ವಂಚೆ, ಮಾರಣಕಟ್ಟೆ, ದುರ್ಗಾದೇವಿ ಎಕ್ಸ್ಪ್ರೆಸ್ ಗಾಡಿ ಇದು ಹೋಗ್ತಾ ಇರೋದು ಈ ಗಾಡಿ. ಆಮೇಲೆ ಇಲ್ಲಿ ಒಳಗಡೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ, ಯಾಕಂದ್ರೆ ನಾನು ಸ್ಟಾರ್ಟಿಂಗಿಂದ ವೀಡಿಯೋ ಇಲ್ಲೇ ತೊಗೋಬೇಕಾಯ್ತು, ಇಲ್ಲಿ ತೊಗೊಳಕ್ಕಾಗಲಿಲ್ಲ. ಬಸ್ಗಳು ಆಮೇಲೆ ಅವಾಗಿದ್ವಲ್ಲ, ಹಂಗಾಗಿ ನಾವು ಹೊರಗಿಂದನೇ ತೊಗೊಂಡೆ ಹಂಗೆ. ನೋಡಿ, ಸ್ವಾತಂತ್ರ್ಯ ಮಹೋತ್ಸವದ್ದು ಕುಂದಾಪುರ ಬಸ್ ನಿಲ್ದಾಣ ಹಾಕಿರೋದು. ಅದಾಗಿ ಇಲ್ಲಿ ಬಂದ್ಬಿಟ್ಟು ವೇಳಾಪಟ್ಟಿ ಅಲ್ಲಿದೆ. ತುಂಬ ಚಿಕ್ಕದಿದೆ ಫ್ರೆಂಡ್ಸ್, ಅದೆಲ್ಲ ಕವರ್ ಮಾಡೋದು ಕಷ್ಟ. ನೋಡಿ, ಕಾಣಿಸಲ್ಲ ಅನ್ಕೊತೀನಿ, ಮೇಲಿದೆ. ಜೂಮ್ ಮಾಡ್ತಾಯಿದ್ದೀನಿ, ಕಾಣಿಸ್ತದೆ. ಮುಂಬೈ, ಪುಣೆ, ಹೈದರಾಬಾದ್ ಇವು ಮೂರು ಗಾಡಿ ಕ್ಯಾನ್ಸಲ್. ಪಣಜಿ ಅಂತ 10:30ಗೆ ಇದೆ. ಗೋಕರ್ಣ ಮತ್ತು ಹುಬ್ಳಿ ವಾಯ ಕಡೆ ಜಾಸ್ತಿ ಇದ್ದಾವೆ. ಹುಬ್ಳಿ ಕುಂದಾಪುರ ಮೇಲೆ ಇದ್ದಾವೆ. Belagavi ನೋಡಿ, ಅದು 6 ಗಾಡಿ ಇದಾವೆ. ಕಲಬುರಗಿ ಒಂದು ಗಾಡಿ 16:45, ರಾಯಚೂರು 17:20, ಸಿಂದಗಿ 17:45, ಸವದತ್ತಿ, ಇಳಕಲ್ಲು, ಗದಗ, ಕಾರವಾರ, ಕಮತಗಿ, ಕಬ್ಬುರ್ಗಿ, ಕೂಡಲಸಂಗಮ ಎಲ್ಲ, ಲಿಂಗಸೂರು, Bagalkote, ಸಿಂಧನೂರು, ರಾಯಬಾಗು, ದಮ್ಮೂರು, ಗೂಡೂರು, ಕರಡಿ, ಬದಾಮಿ, ಜಮಖಂಡಿ, ವಿಜಯಪುರ, ಬೈಲಹೊಂಗಲ, ಗದಗ, ಗಜೇಂದ್ರಗಡ, ಗುಳೇದಗುಡ್ಡ, ಹುನಗುಂದ, ರೋಣ, ಕಾರವಾರ, ಮಂಗಳೂರು, ಉಡುಪಿ, ಮಣಿಪಾಲ್, ಸುಬ್ರಹ್ಮಣ್ಯ ಇವೆಲ್ಲ ಗಾಡಿಗಳು ಫ್ರೆಂಡ್ಸ್. ಆಲ್ಮೋಸ್ಟು ಗಾಡಿಗಳು ಎಲ್ಲ ನೈಟ್ ಬರೋದೇ, ಮಧ್ಯಾಹ್ನ ಮೇಲೆ ಇವೆಲ್ಲ ಗಾಡಿಗಳು ಈಗ ಯಾವೂ ಇಲ್ಲ ನೋಡಿ ಕಾಣಿಸೋದು. ಆಮೇಲೆ ಇಲ್ಲಿ ಮುಂದೆ ಕಾಣಿಸೋದು ಇನ್ನೂ ರಾಜಹಂಸ ಗಾಡಿ ಇಲ್ಲಿ ಇದೆ, ಹೋಗಿಲ್ಲ ಇನ್ನು. ಸ್ವಲ್ಪ ಒಳಗಡೆಯಿಂದ ತೊಗೊತಾ ಇದ್ದೀನಿ, ಬ್ಲ್ಯಾಕ್ ಬರ್ತಾಯಿದೆ. ಅದು ಮತ್ತೊಂದು ಗಾಡಿ ಬಂದಿದೆ ಇವಾಗ, Belagavi ಡಿಪೋ ಗಾಡಿ ಅನ್ಕೊತೀನಿ, ಅದನ್ನು ನೋಡೋಣ, ಫ್ರಂಟಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಬೈಲಹೊಂಗಲ, ಧರ್ಮಸ್ಥಳ ಬೈಲಹೊಂಗಲ ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋದು ಧರ್ಮಸ್ಥಳ ಬೈಲಹೊಂಗಲ, ಧರ್ಮಸ್ಥಳ ಹುಬ್ಬಳ್ಳಿ, ಧರ್ಮಸ್ಥಳ ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ, ಧಾರವಾಡ, ಬೈಲಹೊಂಗಲ ಗಾಡಿ ನೋಡಿ ಕಾಣಿಸ್ತಾರೆ ಮುಂದೆ. Dharmasthala Bailhongal, Bailhongal depot. Okay friends, bye ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ. ವಿಡಿಯೋ ಮುಗಿಸೋದೀನಿ. Thank you so much.